ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ನಾನಿವತ್ತು ಯಾವ ಒಂದು ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಬಂದಿದ್ದೀನಿ ಅಂದರೆ, ಈ margashirsha ಮಾಸದಲ್ಲಿ ಯಾವುದೇ ಒಂದು ಕೆಲಸ ಅಥವಾ ಆಸೆಗಳು ಅಥವಾ ಕನಸು ಅಥವಾ ಯಾವುದೇ ಒಂದು ರೀತಿಯ ಗುರಿ ಎಲ್ಲವೂ ಕೂಡ ಈಡೇರಬೇಕಾದರೆ ನಾವು ಯಾವ ಒಂದು ಕೆಲಸವನ್ನು ಮಾಡಬೇಕು ಅನ್ನೋದನ್ನು ನಾನಿವತ್ತು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹೀಗೆ ಮಾಡುವುದರಿಂದ ನಾವು ಹಾಕುವಂತಹ ಪ್ರತಿ ವಿಡಿಯೋವು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತದೆ. margashirsha ಮಾಸದಲ್ಲಿ ನಾವು ಯಾವ ಒಂದು ಕೆಲಸವನ್ನು ಮಾಡಿದರೆ ನಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ, ನಮ್ಮ ಎಲ್ಲ ಗುರಿಗಳು ಅದರ ಒಂದು ನಿಲ್ದಾಣವನ್ನು ತಲುಪುತ್ತದೆ ಎನ್ನುವುದನ್ನು ನೋಡುವುದಾದರೆ, margashirsha ಮಾಸವು ಆರಾಧನೆಗೆ, ಮಂತ್ರಗಳ ಪಠಣೆಗೆ ಸೂಕ್ತವಾದ ಮಾಸವಾಗಿದ್ದು, ಈ ಮಾಸದಲ್ಲಿ ಕೆಲವೊಂದು ಮಂತ್ರಗಳನ್ನು ನಾವು ಪಠಿಸುವುದರಿಂದ ನಮ್ಮ ಇಷ್ಟಾರ್ಥಗಳೆಲ್ಲವೂ ಶೀಘ್ರವಾಗಿ ಈಡೇರುತ್ತವೆ, ನಮ್ಮ ಆಸೆಗಳೆಲ್ಲವೂ ಫಲಿಸುತ್ತವೆ, ನಮ್ಮ ಬೇಡಿಕೆಗಳು ಅದರ ಒಂದು ಗುರಿಯನ್ನು ತಲುಪುತ್ತವೆ. ಯಾವುದೇ ಒಂದು ದೇವರ ಪೂಜೆ ಅಥವಾ ಆರಾಧನೆಯಿಂದ ಕೂಡ ನಮಗೆ ಫಲ ದೊರೆಯುತ್ತದೆ. ಆದರೆ ಮಂತ್ರಗಳನ್ನು ಪಠಿಸುವುದರಿಂದ ಕೂಡ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತವೆ ಎನ್ನುವುದು ಒಂದು ಇಲ್ಲಿ ಪ್ರಮುಖವಾದಂತಹ ವಿಷಯವಾಗಿದೆ. ಮಂತ್ರಗಳ ಪಠಣೆಯು ಕೂಡ ಪ್ರಮುಖವಾದಂತಹ ಅಂಶವಾಗಿದ್ದು, ಸನಾತನ ಧರ್ಮದಲ್ಲಿ ಯಾವುದೇ ದೇವರನ್ನು ಮಾ ಪೂಜಿಸುವಾಗ, ಆರಾಧಿಸುವಾಗ ಮಂತ್ರಗಳ ಪಠಣೆ ಪ್ರಮುಖವಾಗಿರುತ್ತದೆ. ಸ್ನೇಹಿತರೆ, ಮಂತ್ರಗಳ ಪಠಣೆಯು ಕೂಡ ಇಲ್ಲಿ ಕೆಲಸವನ್ನು ಮಾಡುತ್ತದೆ. ಯಾವ ದೇವರಿಗೆ ಯಾವ ರೀತಿಯಾದಂತಹ ಮಂತ್ರಗಳನ್ನು ಪಠಿಸಬೇಕು, ಒಂದೊಂದು ದೇವರಿಗೂ ಕೂಡ ಒಂದೊಂದು ರೀತಿಯ ಮಂತ್ರಗಳಿವೆ, ಒಂದೊಂದು ಕೆಲಸಕ್ಕೂ ಕೂಡ ಒಂದೊಂದು ಕಾರ್ಯಗಳಿಗೂ ಕೂಡ ಬೇರೆ ಬೇರೆಯಾದಂತಹ ಮಂತ್ರಗಳು ನಾವು ಕಾಣಬಹುದು. ಗರುಡ ಪುರಾಣ, ಸ್ಕಂದ ಪುರಾಣ ಇಂತಹ ಅನೇಕ ಪುರಾಣಗಳಲ್ಲಿರುವಂತಹ ಮಂತ್ರಗಳು ಉಲ್ಲೇಖವಾಗಿದೆ. ಯಾವ ಕೆಲಸವು ಆಗಬೇಕಾದರೆ ಯಾವ ದೇವರ ಯಾವ ಮಂತ್ರಗಳನ್ನು ಪಠಿಸಬೇಕು, ಎಷ್ಟು ಬಾರಿ ಪಠಿಸಬೇಕು, ಯಾವ ನಿಯಮಗಳನ್ನು ಅನುಸರಿಸಿ ಪಠಿಸಬೇಕು ಎಂಬುದನ್ನೆಲ್ಲ ನೋಡುತ್ತಾ ಹೋದರೆ ಹೇಳಲಿಕ್ಕಾಗದು. ಅಷ್ಟೊಂದು ನಿಯಮ ನೀತಿಗಳಿವೆ, ಅಷ್ಟೊಂದು ಪ್ರಮುಖಗಳಿವೆ. ಹಾಗೆ ನೋಡುವುದಾದರೆ ಈ ಒಂದು ತಿಂಗಳು ಅಂದರೆ margashirsha ಮಾಸದಲ್ಲಿ ನಾವು ಯಾವ ಮಂತ್ರವನ್ನು ಪಠಿಸಿದರೆ, ಅಂದರೆ ಯಾವ ಕೆಲಸಕ್ಕಾಗಿ, ನಮ್ಮ ಯಾವ ಆಸೆ ಈಡೇರುವುದಕ್ಕಾಗಿ ಯಾವ ಮಂತ್ರವನ್ನು ಪಠಿಸಬೇಕಾಗುತ್ತದೆ ಎಂದು ನೋಡುವುದಾದರೆ, margashirsha ಮಾಸವು ಈಗಾಗಲೇ ಪ್ರಾರಂಭವಾಗಿದೆ. ಈ ಮಾಸವನ್ನು ಅಘನ ಮಾಸವೆಂದು ಕೂಡ ಕರೆಯಲಾಗುತ್ತದೆ. margashirsha ಮಾಸವು ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಎಂಟನೇ ಎಂಟನೇ ತಿಂಗಳಿನ ಕೊನೆಯ ಹಂತದಲ್ಲಿ ಬರ ಶುರುವಾಗುತ್ತದೆ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಈ ಮಾಸವನ್ನು ಅತ್ಯುತ್ತಮ ಮಾಸವೆಂದು ಹೇಳಿದ ಕಾರಣ ಇದನ್ನು ಪವಿತ್ರ ಮಾಸವೆಂದು ಕೂಡ ಕರೆಯಲಾಗುತ್ತದೆ. ಭಗವದ್ಗೀತೆಯಲ್ಲಿಯೂ ಕೂಡ ಪ್ರತಿಯೊಂದು ಅಂಶವನ್ನು ಶ್ರೀಕೃಷ್ಣನು ಹೇಳಿದ್ದಾನೆ. ಒಂದೊಂದು ಅಂಶವೂ ಕೂಡ ಅದು ಪವಿತ್ರವಾಗಿರುವುದನ್ನೇ ಅದರಲ್ಲಿ ಉಲ್ಲೇಖ ಮಾಡಲಾಗಿದೆ. ಹಾಗಾಗಿ ಈ margashirsha ಮಾಸವೂ ಕೂಡ ಅತ್ಯಂತ ಪವಿತ್ರವಾಗಿದೆ. margashirsha ಮಾಸದಲ್ಲಿ ಪೂಜೆ, ವ್ರತ, ಜಪ, ತಪ ಮತ್ತು ತಪಸ್ಸುಗಳಿಗೆ ವಿಶೇಷವಾದಂತಹ ಮಹತ್ವವಿದೆ. ಈ ಒಂದು ಮಾಸದಲ್ಲಿ ಮಾಡುವಂತಹ ಪೂಜೆಗಳಾಗಿರಬಹುದು, ಆಚರಿಸುವ ವ್ರತಗಳಾಗಿರಬಹುದು, ಅಥವಾ ದೇವರನ್ನ ನಾಮಗಳನ್ನು ಸ್ಮರಿಸಿ ಜಪ ತಪಗಳನ್ನು ಮಾಡುವುದರಿಂದ ಕೂಡ ನಾವು ಅನೇಕ ಫಲಗಳನ್ನು, ಅನೇಕ ಆಶೀರ್ವಾದಗಳನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ. margashirsha ಮಾಸದಲ್ಲಿ ಇಲ್ಲಿ ಸೂಚಿಸಲಾದಂತಹ ಕೆಲವೊಂದು ಮಂತ್ರಗಳನ್ನು ನಾವು ಪಠಿಸುತ್ತಾ ಬಂದರೆ ಜೀವನದಲ್ಲಿ ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿಯು ಪ್ರಾಪ್ತವಾಗುತ್ತದೆ. margashirsha ಮಾಸದಲ್ಲಿ ನಾವು ಯಾವೆಲ್ಲ ಮಂತ್ರಗಳನ್ನು ಪಠಿಸಬೇಕು ಎಂಬುದನ್ನು ಈಗ ನಾನು ಕೆಳಕಂಡಂತೆ ಹೇಳುತ್ತಾ ಹೋಗುತ್ತೇನೆ ಸ್ನೇಹಿತರೆ. ಯಾವುದೇ ನೀತಿ ನಿಯಮಗಳನ್ನು ಅಚ್ಚುಕಟ್ಟಾಗಿ ಪಾಲಿಸುತ್ತಾ ಬಂದು ಆ ಒಂದು ಮಂತ್ರಗಳನ್ನು ಪಠಿಸುತ್ತಾ ಆ ದೇವರುಗಳ ಸ್ಮರಣೆ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ. ಮೊದಲನೆಯದಾಗಿ, ನೀವು ಭಗವಾನ್ ವಿಷ್ಣು ಮತ್ತು Krishna ನ ವಿಶೇಷವನ್ನು ಅನುಗ್ರಹವನ್ನು ಪಡೆಯಲು ಬಯಸಿದರೆ, ವಿಷ್ಣು ಮತ್ತು ಶ್ರೀಕೃಷ್ಣ ದೇವರ ಆಶೀರ್ವಾದವನ್ನು ಪಡೆಯಲು ಬಯಸಿದರೆ margashirsha ಮಾಸದಲ್ಲಿ ಕನಿಷ್ಠ ನೂರ ಎಂಟು ಬಾರಿ ಈ ಕೆಳಗಿನ ಮಂತ್ರಗಳನ್ನು ಜಪಿಸಬೇಕಾಗುತ್ತದೆ ಸ್ನೇಹಿತರೆ. ಮಂತ್ರಗಳ ಪಠಣವು ನಿಮ್ಮ ಎಲ್ಲ ಆಸೆಗಳನ್ನು, ಎಲ್ಲ ಗುರಿಗಳನ್ನು, ಎಲ್ಲ ಕನಸುಗಳನ್ನು ಖಂಡಿತವಾಗಿಯೂ ಈಡೇರುತ್ತದೆ. ಅದರಲ್ಲಿ ಮೊದಲನೆಯ ಮೊದಲನೆಯ ಮಂತ್ರ ಶ್ರೀಕೃಷ್ಣ ಮತ್ತು ವಿಷ್ಣುವಿನ ಆಶೀರ್ವಾದವನ್ನು ಪಡೆಯ ಬಯ ಪಡೆಯಲು ಬಯಸಿದರೆ ನೀವು ಪಠಿಸಬೇಕಾದಂತಹ ಮಂತ್ರಗಳಲ್ಲಿ ಮೊದಲನೆಯದು ಹರೇ Krishna ಹರೇ Krishna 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಮತ್ತೊಮ್ಮೆ ಹರೇ Krishna ಹರೇ Krishna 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಮಂತ್ರವನ್ನು ಪಠಿಸುವುದರಿಂದ ಮನಸ್ಸು ಶುದ್ಧವಾಗುತ್ತದೆ ಮತ್ತು ದೇವರ ವಿಶೇಷ ಅನುಗ್ರಹವನ್ನು ಪಡೆದುಕೊಳ್ಳಬಹುದು. ಈ ಮಂತ್ರವು ಕೇವಲ ಎರಡು ಮೂರು ಪದಗಳಿಂದ ಕೂಡಿದೆ, ಆದರೆ ಇದರಲ್ಲಿರುವಂತಹ ಶಕ್ತಿಯಾಗಿರಬಹುದು, ಇದರ ಒಂದು ಆಶೀರ್ವಾದ, ಇದರ ಒಂದು ಪವರ್ ಏನಿದೆ ಅದು ತುಂಬಾ ದೊಡ್ಡದಾಗಿದೆ ಸ್ನೇಹಿತರೆ. ಈ ರಾಮ ಸಾರಿ ಈ Krishna ನ ಈ ಒಂದು ಮಂತ್ರವನ್ನು ಪಠಿಸಿದರೆ ಶ್ರೀಕೃಷ್ಣ ಮತ್ತು ವಿಷ್ಣುವಿನ ಇಬ್ಬರ ದೇವರುಗಳ ಆಶೀರ್ವಾದವೂ ಕೂಡ ನಿಮ್ಮ ಮೇಲೆ ಇರುತ್ತದೆ. ಅವರ ಅನುಗ್ರಹವನ್ನು ಪಡೆದುಕೊಳ್ಳಬೇಕಾದರೆ ಕನಿಷ್ಠ ಬಾರಿ ನೀವು ನೂರ ಎಂಟು ಬಾರಿ ಈ ಒಂದು ಮಂತ್ರವನ್ನು ಪಠಿಸಬೇಕಾಗುತ್ತದೆ ಸ್ನೇಹಿತರೆ.
ನೀವು ಬ ಒಂದು ದಿನದ ಬೆಳಗ್ಗೆ ಅಥವಾ ಸಾಯಂಕಾಲ ಶುದ್ಧವಾಗಿ ಈ ಒಂದು ಮಂತ್ರವನ್ನು ಪಠಿಸಿದರೆ ನಿಮ್ಮ ಆಸೆಗಳು ಖಂಡಿತವಾಗಿಯೂ ಈಡೇರುತ್ತದೆ. ಜೊತೆಗೆ ಶ್ರೀಕೃಷ್ಣ ಮತ್ತು ವಿಷ್ಣುವಿನ ಆಶೀರ್ವಾದ ನಿಮ್ಮ ಮೇಲಿರುತ್ತದೆ. ಎರಡನೆಯದಾಗಿ ಗೋವಿಂದ ದಾಮೋದರ ಮಾಧವೇತೆ. ಗೋವಿಂದ ದಾಮೋದರ ಮಾಧವೇತೆ ಈ ಶಕ್ತಿಯುತ ಮಂತ್ರವು ಶ್ರೀಕೃಷ್ಣನ ವಿವಿಧ ಹೆಸರುಗಳನ್ನು ನಮಗೆ ನೆನಪಿಸುತ್ತದೆ. ಶ್ರೀಕೃಷ್ಣನಿಗೆ ಇರುವಂತಹ ಹೆಸರುಗಳನ್ನು ನಾವು ಪಟ್ಟಿ ಮಾಡಲು ಅಥವಾ ಹೇಳಲು ಸಾಧ್ಯವೇ ಇಲ್ಲ. ಗೋವಿಂದ, ದಾಮೋದರ, ಮಾಧವ, ಗೋಪಾಲ, ಗೋಪಿಲೋಲ, ಅಬ್ಬಬ್ಬ. ಈ ಹಾಗಾಗಿ ಈ ಒಂದು ಶ್ರೀಕೃಷ್ಣನ ಮಂತ್ರವು ತುಂಬಾ ಶಕ್ತಿಶಾಲಿಯಾಗಿದೆ. ಹಾಗೂ ಈ ಒಂದು ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಮನಸ್ಸಿನಲ್ಲಿರುವಂತಹ ಯಾವುದೇ ನೆಗೆಟಿವ್ ಅಂದರೆ ಋಣಾತ್ಮಕ ಶಕ್ತಿಯೆಲ್ಲವೂ ನಾಶವಾಗಿ ನಿಮ್ಮ ಮನಸ್ಸನ್ನು ಶಾಂತಿಯುತವಾಗಿ ಮತ್ತು ಮನೆಯನ್ನು ಸಂತೋಷ ಮತ್ತು ಸಮೃದ್ಧಿಯನ್ನು ಹೆಚ್ಚಾಗುವಂತೆ ಮಾಡುತ್ತದೆ ಸ್ನೇಹಿತರೆ. ಗೋವಿಂದ ದಾಮೋದರ ಮಾಧವೇತೆ ಎಂಬುದು ಎರಡನೆಯ ಮಂತ್ರವಾಗಿದೆ. ಮೂರನೆಯದಾಗಿ ಓಂ ಶ್ರೀ ಕೃಷ್ಣಾಯ ನಮಃ. ಮೂರನೆಯದಾಗಿ ಓಂ ಶ್ರೀ ಕೃಷ್ಣಾಯ ನಮಃ. ಈ ಶಕ್ತಿಯುತ ಮಂತ್ರವನ್ನು ಶ್ರೀಕೃಷ್ಣನಿಗೆ ಸಮರ್ಪಿಸಲಾಗಿದೆ. ಈ ಮಂತ್ರವನ್ನು ಪ್ರತಿದಿನ ಪಠಿಸುವುದರಿಂದ ದೇವರ ಅನುಗ್ರಹ ಮತ್ತು ಸಂತೋಷ ಮತ್ತು ಶಾಂತಿಯನ್ನು ಪಡೆದುಕೊಳ್ಳಬಹುದಾಗಿದೆ ಸ್ನೇಹಿತರೆ. ಶ್ರೀಕೃಷ್ಣನನ್ನು ಜಪಿಸಿದರೆ ಆಗದಂತಹ ಕೆಲಸಗಳೇ ಇಲ್ಲ. ಅವನು ಕಣ್ಬಿಟ್ಟರೆ ಕೊಡುವಂತಹ ವರಗಳೇ ಇಲ್ಲ. ಹಾಗಾಗಿ ಶ್ರೀಕೃಷ್ಣನನ್ನು ಅತ್ಯಂತ ಭಕ್ತಿಯುತವಾಗಿ ಅವನನ್ನು ಆರಾಧಿಸಿ ಈ ಒಂದು ಮಂತ್ರವನ್ನು ಪಠಿಸಿದರೆ ನಿಮ್ಮ ಮನೆಯಲ್ಲಿರುವಂತಹ ಕಷ್ಟಗಳೆಲ್ಲವೂ ಕಳೆದು ಸಂತೋಷ ನಿಮ್ಮ ಮನೆಗೆ ಪ್ರಾಪ್ತವಾಗುತ್ತದೆ. ಸಮೃದ್ಧಿ, ಐಶ್ವರ್ಯ, ಅಷ್ಟೈಶ್ವರ್ಯಗಳು ಪ್ರಾಪ್ತವಾಗುತ್ತದೆ ಸ್ನೇಹಿತರೆ. ನಾಲ್ಕನೆಯದಾಗಿ ಓಂ ವಿಷ್ಣುವೇ ನಮಃ. ಓಂ ವಿಷ್ಣುವೇ ನಮಃ. ಈ ಮಂತ್ರವು ವಿಷ್ಣುವಿನ ಎಲ್ಲ ರೂಪಗಳ ಆರಾಧನೆಯನ್ನು ಸಂಕೇತಿಸುತ್ತದೆ. ಈ ಮಂತ್ರವನ್ನು ಪಠಿಸುವುದರಿಂದ ನಾವು ಅನುಭವಿಸುತ್ತಿರುವ ಪ್ರತಿಯೊಂದು ತೊಂದರೆಗಳು ಕೂಡ ಮಂಜಿನಂತೆ ಕರಗುತ್ತವೆ. ಪ್ರತಿಯೊಂದಕ್ಕೂ ಕೂಡ ಅಂದರೆ ಪ್ರತಿಯೊಂದು ದೇವರಿಗೂ ಕೂಡ ಇಂತಿಂಥದ್ದೇ ಆದಂತಹ ಮಂತ್ರವಿರುತ್ತದೆ. ಆದರೆ ವಿಷ್ಣುವಿನ ಈ ಒಂದು ಮಂತ್ರವನ್ನು ಪಠಿಸುವುದರೆ ಓಂ ವಿಷ್ಣುವೇ ನಮಃ ಎನ್ನುವ ಈ ಒಂದು ಮಂತ್ರವನ್ನು ಪಠಿಸಿದರೆ ವಿಷ್ಣುವಿನ ಎಲ್ಲ ರೂಪಗಳ ಆರಾಧನೆ, ಅಂದರೆ ವಿಷ್ಣುವನು ಸಾಕಷ್ಟು ರೂಪಗಳನ್ನು ತಾಳಿದ್ದಾರೆ. ಆ ಎಲ್ಲ ರೂಪಗಳಿಗೂ ಎಲ್ಲ ದೇವರುಗಳಿಗೂ Krishna, ರಾಮ ಹೀಗೆ ಹೀಗೆ ಅನೇಕ ರೂಪಗಳನ್ನು ತಾಳಿರುವಂತಹ ವಿಷ್ಣುವೇ ಈ ಒಂದು ಮಂತ್ರವನ್ನು ಪಠಿಸಿದರೆ ವಿಷ್ಣು ದೇವರ ಆಶೀರ್ವಾದ ಖಂಡಿತ ನಿಮ್ಮ ಮೇಲಿರುತ್ತದೆ. ಹಾಗೂ ನಿಮ್ಮ ಜೀವನದಲ್ಲಿ ನಿಮಗಿರುವಂತಹ ಕಷ್ಟಗಳು ಎಷ್ಟೇ ದೊಡ್ಡ ಕಷ್ಟಗಳಾದರೂ ಕೂಡ ಅವು ಮಂಜಿನಂತೆ ಕರಗುತ್ತವೆ. ಐದನೆಯದಾಗಿ ಓಂ ನಮೋ ನಾರಾಯಣಾಯ.
ಐದನೆಯದಾಗಿ ಓಂ ನಮೋ ನಾರಾಯಣಾಯ. ಈ ಮಂತ್ರವು ವಿಷ್ಣುವಿನ ನಾರಾಯಣ ರೂಪಕ್ಕೆ ಪೂಜೆಯನ್ನು ಸಂಕೇತಿಸುತ್ತದೆ. margashirsha ಮಾಸದಲ್ಲಿ ಯಾರು ಈ ಮಂತ್ರವನ್ನು ಪ್ರಾಮಾಣಿಕ ಹೃದಯದಿಂದ ಜಪಿಸುತ್ತಾರೋ ಅವರ ಎಲ್ಲ ಪಾಪಗಳು ನಾಶವಾಗುತ್ತವೆ ಎಂದು ಹೇಳಲಾಗುತ್ತದೆ. ಈ ನಮೋ ನಾರಾಯಣಾಯ ಎಂಬ ಮಂತ್ರವು ವಿಷ್ಣುವಿನ ಒಂದು ಅತ್ಯಂತ ಪ್ರಮುಖ ಮಂತ್ರವಾಗಿದೆ. ವಿಷ್ಣುವಿನ ರೂಪಗಳಲ್ಲಿ ನಾರಾಯಣನ ರೂಪವೂ ಕೂಡ ಒಂದು. ಹಾಗಾಗಿ ನೀವು ಯಾವುದೇ ಅನುಮಾನವಿಲ್ಲದೆ, ಯಾವುದೇ ರೀತಿಯ ಒಂದು ನಂಬಿಕೆ ಇಲ್ಲದೆ, ದೃಢವಾದ ನಂಬಿಕೆಯನ್ನು ಇಟ್ಟು ಈ ಒಂದು ಮಂತ್ರವನ್ನು ಪಠಿಸಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವಂತಹ ಪ್ರತಿಯೊಂದು ಕಷ್ಟಗಳು ನಾಶವಾಗುತ್ತವೆ. ಆದರೆ ಇಲ್ಲಿ ನೀವು ಮಾಡಬೇಕಾಗಿರುವುದು ಒಂದೇ, ದೃಢವಾದ ನಿರ್ಧಾರ ಹಾಗೂ ನಿಮ್ಮ ಮನಸ್ಸಿನಲ್ಲಿ ದೃಢವಾದ ನಂಬಿಕೆಯನ್ನು ಇಟ್ಟು ಈ ದೇವರುಗಳನ್ನು ಪೂಜಿಸುತ್ತಾ ದೇವರಿಗೆ ಈ ಒಂದು ಮಂತ್ರಗಳನ್ನು, ನಾನು ಮೇಲೆ ತಿಳಿಸಿರುವಂತಹ ಐದು ಮಂತ್ರಗಳನ್ನು ಅಥವಾ ಐದು ಮಂತ್ರಗಳಲ್ಲಿ ಯಾವುದಾದರೂ ಒಂದನ್ನು ನೀವು ಪಠಿಸುತ್ತಾ ಬಂದರೆ ಕನಿಷ್ಠ ಬಾರಿ ನೂರ ಎಂಟು ಬಾರಿ, ಕನಿಷ್ಠವಾಗಿ ಅಂದರೆ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಅಥವಾ ಒಂದು ದಿನಕ್ಕೋ ಮೂರು ದಿನಕ್ಕೋ ಹೀಗೆ ನೂರ ಎಂಟು ಬಾರಿ ನೀವು ಪಠಿಸಿದರೆ ಖಂಡಿತವಾಗಿಯೂ ನಿಮ್ಮ ಎಲ್ಲ ಆಸೆಗಳು ಈಡೇರುವುದರ ಜೊತೆಗೆ ನಿಮ್ಮ ಪಾಪಗಳು ನಾಶವಾಗುತ್ತದೆ, ನಿಮ್ಮ ಮನೆಯಲ್ಲಿರುವಂತಹ ಸಮಸ್ಯೆಗಳು ದೂರವಾಗುತ್ತವೆ. ಈ ಮೇಲೆ ತಿಳಿಸಿರುವಂತಹ ಐದು ಮಂತ್ರಗಳನ್ನು ನೀವು margashirsha ಮಾಸದಲ್ಲಿ ಪಠಿಸುವುದು ತುಂಬಾ ಪ್ರಯೋಜನಕಾರಿಯಾಗಿದೆ. margashirsha ಮಾಸದಲ್ಲಿ ಯಾವ ವ್ಯಕ್ತಿ ಈ ಒಂದು ಮಂತ್ರಗಳನ್ನು, ಈ ಮೇಲಿನ ಐದು ಮಂತ್ರಗಳನ್ನು ಪಠಿಸುತ್ತಾರೋ ಅವರ ಕಷ್ಟಗಳೆಲ್ಲವೂ ಖಂಡಿತವಾಗಿಯೂ ದೂರವಾಗುತ್ತದೆ. ಈ ಒಂದು ವಿಷಯ ಅಥವಾ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಓಂ ನಮೋ ನಾರಾಯಣಾಯ ಎಂದು ಕಾಮೆಂಟ್ ಮಾಡುತ್ತಾ ಪ್ರತಿಯೊಬ್ಬರಿಗೂ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದ.